ಇಲ್ಲ, ಕೆಲವೊಂದು ಸರಿ ಅದೇ ಈ ಯೂಟ್ಯೂಬಲ್ಲಿ ಒಂದಿಷ್ಟು ವ್ಯೂಸ್ಗೋಸ್ಕರ ಹಂಗೆ ಹಾಕ್ಬಿಟ್ಟಿರ್ತಾರೆ ಅನಿಸುತ್ತೆ. ಇಲ್ಲ, ನನಗೆ ಈಗ ನಾನು ನಾನೇ ತುಂಬ ಕಡೆ ಹೇಳಿರಂಗೆ, ಈಗ ನನ್ನ ಹತ್ರ ಅಷ್ಟೊಂದು ದುಡ್ಡು ಸಡನ್ನಾಗಿ ಹೆಂಗೆ ಬರೋಕ್ಕೆ ಸಾಧ್ಯ? ನಾನು ಆ ಬಂಗ್ಲೆ ಈ ಬಂಗ್ಲೆ ಎಲ್ಲ ತೊಗೊಳ್ಳೋಷ್ಟು. ಯಾ ಬಡವ ರಾಸ್ಕಲ್ ಸಿನಿಮಾ, ಅದಕ್ಕೆ ನಾನು ವಿಲನ್ನಾಗಿ ಸಂಪಾದನೆ ಮಾಡಿ ಅಂಥದ್ದು. ನಾನು ಹೇಳಿದ ಬಡವ ರಾಸ್ಕಲ್ ಸಿನಿಮಾದಲ್ಲಿ ನಾನು ಹೀರೋ ಆಗಿ ಸಂಪಾದನೆ ಮಾಡಿರೋ ಯಾವ ಕಾಸು ಇಲ್ಲ, ಯಾಕಂದ್ರೆ ನಾನು ಹೀರೋ ಆಗಿ ಸಂಪಾದನೆ ಮಾಡೇ ಇರಲಿಲ್ಲ. ನಾನು ವಿಲನ್ನಾಗಿ ದುಡ್ದಿದ್ದ ದುಡ್ಡಲ್ಲಿ ಮತ್ತು ಮತ್ತೆ ಗೆಳೆಯರದ್ದು ಒಂದಿಷ್ಟು ದುಡ್ಡು ಇಸ್ಕೊಂಡು ಒಂದಿಷ್ಟು ದುಡ್ಡು ಇಂಟ್ರೆಸ್ಟಿಗೆ ತಂದು ಎಲ್ಲರ ಸಪೋರ್ಟಿಂದ ಬಡವ ರಾಸ್ಕಲ್ ಸಿನಿಮಾ ಮಾಡಿದ್ದೆ. ಅದಾದ ನಂತರ ಯಾರ್ಯಾರಿಗೆ ಏನೇನು ಸಲ್ಲಿಸ್ಬೇಕು ಅದನ್ನು ತುಂಬ ಚೆನ್ನಾಗಿ ಸಲ್ಲಿಸಿ, ನಮ್ಮ ಕಾರ್ಮಿಕರಿಂದ ಹಿಡಿದು ನನ್ನ ಕೆಲಸ ಮಾಡಿದ ಸ್ನೇಹಿತರಿಂದ ಹಿಡಿದು ಎಲ್ರಿಗೂ, ಅಥವಾ ನನಗೆ ಇನ್ವೆಸ್ಟ್ ಮಾಡಿದ್ದವರಿಂದ ಹಿಡಿದು, ಅದರ ನಂತರ ಏನು ಉಳ್ಕೊಂತ ಅದನ್ನು ಮತ್ತೆ ನನ್ನ ಹೆಡ್ ಬುಷ್ ಸಿನಿಮಾ ಮೇಲೆ ಇನ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ನನಗೆ ಬೇರೆ ಯಾವುದೇ ಸೋರ್ಸ್ ಆಫ್ ಇನ್ಕಮ್ ಇಲ್ಲ, ನನಗೆ ಸಿನಿಮಾ ಒಂದೇ ಇನ್ಕಮ್ ಇರೋದು. ಸಿನ್ ಇಲ್ಲ, ನನಗೆ ಬೇರೆ ಯಾವುದು ಬಿಸ್ನೆಸ್ಸು ಗೊತ್ತಿಲ್ಲ.
ಬೇರೆ ಏನೋ ವ್ಯವಹಾರ ಮಾಡ್ತಾ ಇಲ್ಲ ನೀವು?
ನನಗೆ ಗೊತ್ತಿರೋದು ಇದೊಂದೇ. ಇಲ್ಲೇ ವರ್ಷಾನುಗಟ್ಲೆಯಿಂದ ತ ಎಷ್ಟೋ ತಪ್ಪುಗಳು ಮಾಡಿ ಪ್ರತಿದಿನವೂ ಒಂದೊಂದು ಹೊಸ ಎಕ್ಸ್ಪೀರಿಯೆನ್ಸು, ಹೊಸ ಪಾಠ ಕಲ್ತ್ಕೊಂಡು ಸಿನಿಮಾನ ಕಲ್ತಿರೋದು. ಹಾಗಾಗಿ ಇಲ್ಲೇ ರಿಸ್ಕ್ ತೊಗೊಂಡು ಮತ್ತೆ, ಏಕೆಂದರೆ ಪ್ರತಿಯೊಂದು ಹೆಜ್ಜೆನೂ ನಾವೇ ಹತ್ತಬೇಕಲ್ಲ. ಈಗ ನಾನು ವಿಲನ್ನಾಗಿ ಮಾಡ್ತಿದ್ದಾಗ ಜನ ಎಷ್ಟೇ ಪ್ರೀತಿಸಿದ್ರು ಬಿಸ್ನೆಸ್ ಅಂತ ಬಂದಾಗ ನಾನು ಹೀರೋ ಆಗಿ ನನ್ನ ಬಡವ ರಾಸ್ಕಲ್ನ ಸೇಲ್ ಮಾಡೋಕ್ಕೆ, ಅಂದರೆ ನಾನ್ ಥಿಯೇಟ್ರಿಕಲ್, ಡಿಜಿಟಲ್ಲು, ಸ್ಯಾಟಲೈಟ್, ಇನ್ನೊಂದು ಮತ್ತೊಂದು ಎಲ್ಲ ತುಂಬ ಕಷ್ಟ ಆಯಿತು. ಸೊ ಒಂದು ಬಿಸ್ನೆಸ್ ಪ್ರೂವ್ ಮಾಡ್ಕೋಬೇಕು. ಈಗ ಬಡವ ರಾಸ್ಕಲಲ್ಲಿ ಒಂದು ಬಿಸ್ನೆಸ್ ಪ್ರೂವ್ ಆಗ್ತಿದ್ದಂಗೆ ಇನ್ನೊಂದಿಷ್ಟು ಜನ ನಿರ್ಮಾಪಕರು ಓಕೆ ಇವ್ರ ಮೇಲೆ ಇನ್ನೊಂದಿಷ್ಟು ದುಡ್ಡು ಹಾಕ್ಬೋದು, ಇನ್ನೊಂದು ದೊಡ್ಡ ಇನ್ನೊಂಚೂರು ದೊಡ್ಡ ಸಿನಿಮಾ ಮಾಡ್ಬೋದು ಅಂತ ಹೇಳಿ ಬರ್ತಾರೆ. ಹಾಗೆ ಆ ಥರದ್ದು ಒಂದು ಕನಸು ಹೆಡ್ ಬುಷ್. ಯಾಕೆಂದರೆ ಅಗ್ನಿಶ್ರೀಧರ್ ಥರದವ್ರದ್ದೊಂದು ಸ್ಕ್ರಿಪ್ಟ್ ಸಿಕ್ಕಿದಾಗ, ಶ್ರೀಧರ್ ಬ ಥರದೊಬ್ಬರು ರೈಟ್ರದ್ದೊಂದು ಅದ್ಭುತವಾದ ಸ್ಕ್ರಿಪ್ಟ್ ಸಿಕ್ಕಿದಾಗ, ಆ್ಯಂಡ್ ಆವತ್ತಿನ ಟೈಮ್ಗೆ ನಾವು ಹೋಗಿ ಕತೆ ಹೇಳೋಕ್ಕೆ ಸಾಧ್ಯ ಆದಾಗ, ಆ್ಯಂಡ್ ತುಂಬ ಒಳ್ಳೆ ರೈಟಿಂಗ್ ಇತ್ತು. ಸೊ ಆ ಥರದ್ದೊಂದು ಸ್ಕ್ರಿಪ್ಟ್ ಮೇಲೆ ಮತ್ತೆ ಇನ್ವೆಸ್ಟ್ ಮಾಡಬೇಕು ನನ್ನ ಕೆರಿಯರ್.
ಅಲ್ಲ, ಇದೊಂದೇ ಬಂಗ್ಲೆ, ಅಲ್ಲಿಗೆ ಬರ್ತೀನಿ ಹೆಡ್ ಬುಷ್ಗೆ. ಇದೊಂದೇ ಬಂಗ್ಲೆ, ಬಾಡಿಗೆ ಬಂಗ್ಲೆ, ಒಂದು ಕಾರು.
ಇದೊಂದೇ ಬಂಗ್ಲೆ, ಹೌದು, ಇದೊಂದೇ. ಹಾಂ, ಕಾರು ಕಾರು ಅದೊಂದು ಅಂದರೆ if I own if I own anything that is my car.